Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. 23rd May 23ನೇ ತಾರೀಕು ಹುಣ್ಣಿಮೆಯ ಧ್ಯಾನ. ಯಾರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗಿ. ಇದರಲ್ಲಿ ಪವರ್ಫುಲ್ ಮನಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಹೇಳ್ಕೊಡ್ತಾ ಇದ್ದೀವಿ. ನಾನು ಪೂಜಾ ಇರ್ತೀವಿ ಕ್ಲಾಸಲ್ಲಿ. ಇದು ಒಂದು ಅಪ್ಡೇಟು. ಇವತ್ತಿನ ಟಾಪಿಕ್, ನಿಮ್ಮ ಜೀವನದಲ್ಲಿ ಯಾವ ವಿಷಯದಲ್ಲಿ ಗ್ರೋತ್ ಬರ್ತಾ ಇದೆ, ಅಂದರೆ ಬೆಳವಣಿಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾವ ವಿಷಯದಲ್ಲಿ ನಿಮಗೆ ಹೊಸ ಬೆಳವಣಿಗೆ ಬರ್ತಾ ಇದೆ, example growth in money, growth in business, ಆ ರೀತಿ. ಸೊ ಯಾವ ವಿಷಯದಲ್ಲಿ ಗ್ರೋತ್ ಆಗ್ತಿದೆ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ಈ ಒಂದು ರೀಡಿಂಗ್ ನಿಮಗೆ ಅನುಕೂಲ ಆಗಲಿ ಅಂತ ಎರಡು ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. Number 1 amethyst tower, number 2 green jade tower. ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಒಂದು ಕಾರ್ಡ್ನ ಚೂಸ್ ಮಾಡಿ, ಅದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number 1, ಯಾರು ಅಮೆಥಿಸ್ಟ್ ಟವರ್ನ ಚೂಸ್ ಮಾಡಿದ್ರಿ? ಯಾವ ವಿಷಯದಲ್ಲಿ ನಿಮ್ಮ ಲೈಫಲ್ಲಿ ಗ್ರೋತ್ ಬರ್ತಾ ಇದೆ? ಇದು ಒಂದು ಟೈಮ್ಲೆಸ್ ರೀಡಿಂಗ್, ಸೊ ಯಾವತ್ತು ನೋಡ್ತಿರೋ ಆವಾಗ ರೆಸೊನೇಟ್ ಆಗುತ್ತೆ. ಫರ್ಗಿವ್ನೆಸ್, ಪರ್ಪಲ್ಲೇ ನೀವು ಚೂಸ್ ಮಾಡಿರುವಂಥದ್ದು. ಫಸ್ಟ್ ಕಾರ್ಡೇ purple card, forgiveness, soulmate, shark, swing away from this situation. Number 35. <clears throat> Pitta, ಪ್ರತ್ಯಾಹಾರ. Okay, the Hanged Man, Nine of Pentacles, Four of Cups, the Lovers. ಇಲ್ಲಿ ಇದು ಲವ್ ರೀಡಿಂಗ್ ಅಲ್ಲ ಅಗೇನ್, ಬಟ್ ಸ್ಟಿಲ್ ಇದು ಲವರ್ ಕಾರ್ಡ್, ಇದು ಲವರ್ಸ್ ಕಾರ್ಡ್, ಇದು lovers card. So knowingly unknowingly ನಿಮ್ಮ ಲೈಫಲ್ಲಿ ಪ್ರೀತಿ ಅನ್ನೋದರಲ್ಲಿ ಹೆಚ್ಚಿನ ಪಾಸಿಟಿವ್ ಬೆಳವಣಿಗೆಗಳು ನಡೀತಾ ಇದೆ. ಮೇ ಬಿ ಯಾವುದಾದ್ರೂ ಒಂದು ವ್ಯಕ್ತಿನ ಡೇಟ್ ಮಾಡ್ತಾ ಇದ್ರೆ ಅಥವಾ ಪರಿಚಯ ಇದ್ದರೆ ಈ ಒಂದು ಪರಿಚಯ ಪ್ರೀತಿ ಆಗುವಂತಹ ಎಲ್ಲ ಸೂಚನೆಗಳಿದೆ. ಅಥವಾ ನಿಮ್ಮ ಪಾರ್ಟ್ನರ್ ನಿಮ್ಮ ಹತ್ರ ತುಂಬ ದಿನದಿಂದ ಜಗಳ ಮಾಡ್ಕೊತಾ ಇದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗೇ ಇದ್ದರೆ, ಮುಂದಿನ ದಿನಗಳಲ್ಲಿ ಅವರು ನಿಮ್ಮ ಜೊತೆಗೆ ಪ್ರೀತಿಯಿಂದ ನಡ್ಕೊಳ್ಳುವಂಥದ್ದು, ಪ್ರೀತಿಯಿಂದ ನಿಮ್ಮ ಪ್ರೀತಿಯಲ್ಲಿ ಇರುವಂಥದ್ದು, ಇದೆಲ್ಲದನ್ನು you only manifested. ಇದನ್ನು ನೀವು ನೋಯಿಂಗ್ಲಿ ಅನ್ನೋಯಿಂಗ್ಲಿ ಧ್ಯಾನಗಳ ಮುಖಾಂತರ, ಸ್ವಿಚ್ ವರ್ಡ್ಸ್ ಮುಖಾಂತರ, ಯಾವುದಾದ್ರೂ ಒಂದು ಚಿಕ್ಕ ಚಿಕ್ಕ ರಿಚುವಲ್ಸ್ನ ಮಾಡೋದ್ರ ಮುಖಾಂತರ ಈ ಒಂದು ಪ್ರೀತಿಯ ಬೆಳವಣಿಗೆ ನಿಮ್ಮ ಲೈಫಲ್ಲಿ ಬರ್ತಿದೆ. ಇನ್ನು ಕೆಲವೊಂದು ಲೈಫ್, ಇನ್ನೊಂದು ಕೆಲವೊಬ್ಬರ ಲೈಫಲ್ಲಿ ಏನಾಗ್ತಿದೆ ಅಂದರೆ ಫರ್ಗಿವ್ನೆಸ್, ಎಲ್ಲದನ್ನು ಮರೆತು ಮುಂಚೆ ಒಂದು ಮಗು ಥರ, ಇಲ್ಲಿ ನೋಡಿ, ಒಂದು ಮಗು ಥರ ನಿಮ್ಮನ್ನು ನೀವು ಟ್ರೀಟ್ ಮಾಡಿ. ನಿಮ್ಮನ್ನು ನೀವು ತುಂಬ ಹಾರ್ಡಾಗಿ, ಅಂದರೆ ನೀನು ಹಾರ್ಡ್ ವರ್ಕ್ ಮಾಡಬೇಕು, ನೀನು ಎಲ್ಲರ ಹತ್ರನೂ ಒಳ್ಳೆಯವರು ಅಂತ ಅನ್ನಿಸ್ಕೋಬೇಕು, ನೀನು ತುಂಬ ದುಡ್ಡು ಸಂಪಾದನೆ ಮಾಡಬೇಕು, ಈ ರೀತಿಯ ಪ್ರೆಷರ್ ಏನಿದೆಯೋ ನಿಮ್ಮ ಮನಸ್ಸಿಗೆ ನೀವು ಕೊಡ್ತಾ ಇರುವಂಥ ಪ್ರೆಷರ್ನ ಸ್ವಲ್ಪ ಹೋಲ್ಡ್ ಡೌನ್ ಮಾಡಿ. ನಿಮ್ಮ ಮನಸ್ಸನ್ನು ಪ್ರೀತಿಯಿಂದ ಅಥವಾ ನಿಮ್ಮ ಬಾಡಿನ ಪ್ರೀತಿಯಿಂದ ನೋಡ್ಕೊಳ್ಳಿ, ಫರ್ಗಿವ್ ಮಾಡಿ, ಒಳ್ಳೆ ನಿದ್ದೆ ಕೊಡಿ, ಒಳ್ಳೆ ಯೋಚನೆಗಳನ್ನು ಕೊಡಿ. ಹಾಗೆಯೇ ಸೋಲ್ಮೇಟ್ ಕಾರ್ಡಲ್ಲಿ ಏನು ಹೇಳುತ್ತೆ, ಸೋಲ್ಮೇಟ್ ಅಂದ ತಕ್ಷಣ ನಿಮಗೆ ಸೋಲ್ಮೇಟ್ ಸಿಗ್ತಾರೆ ಅನ್ನೋದು ಒಂದು ಚಾನಲ್ ಮೆಸೇಜು. ಇನ್ನೊಂದು ಸೋಲ್ ಜರ್ನಿ, ನಿಮ್ಮ ಸೋಲ್ಗೆ ಏನು ಬೇಕಾಗಿದೆ, positive thought, rest, again meditation, affirmations, ವಾಕ್ಯ, ನೀವು ಮಾತಾಡುವಂಥ ವಿಷಯಗಳು. ಇದು ಅದಕ್ಕೇನೆ ಅವರು ಬಾಯಿ ಕ್ಲೋಸ್ಡ್ ಆಗಿರುವಂಥ ಬಾಯಿ ಅವರು ಕೊಟ್ಟಿರುವಂಥದ್ದು ಇಲ್ಲಿ ಈ ಇಮೇಜಲ್ಲಿ.
ಹಾಗೇನೆ ಇವರು ಫೇಸ್ ಟು ಫೇಸ್ ನೋಡ್ಕೋತಾ ಇದ್ದಾರೆ ಇಲ್ಲಿ. ಅಂದರೆ ನಿಮ್ಮ ಪ್ರತಿಬಿಂಬನ ನೀವು ನೋಡ್ಕೊಳ್ಳೋದು ಏನಿದೆಯೋ, ನಿಮಗೆ ನೀವು ಸಾರಿ ಕೇಳ್ಕೊಳ್ಳಿ, ನಿಮಗೆ ನೀವು ಫರ್ಗ್ಯೂ ಮಾಡಿ. ಅಂದ್ರೇ ನೀವು ಇನ್ನೂ ಜಾಸ್ತಿ ನಿಮ್ಮ ಲೈಫಲ್ಲಿ ಅಚೀವ್ ಮಾಡೋಕ್ಕೆ ಸಾಧ್ಯ. ಎಷ್ಟು ಜನ ನಿಮಗೆ ನೀವೇ ಸಾರಿ ಕೇಳ್ಕೊಂಡಿದ್ದೀರಾ ಅಲ್ವಾ? ದಯವಿಟ್ಟು ಫಸ್ಟ್ ಕನ್ನಡಿ ಮುಂದೆ ನಿಮಗೆ ನೀವು ಸಾರಿ ಕೇಳ್ಕೊಳ್ಳಿ. ಹಾಗೆಯೇ ಎಷ್ಟೊಂದು ಸತಿ ಅನ್ಸುತ್ತೆ ನಿಮಗೆ, ನಾನು ಎಲ್ಲರಿಗಿಂತ ಜಾಸ್ತಿ ದೇವ್ರ ಪೂಜೆ ಮಾಡ್ತೀನಿ, ಆದರೂ ದೇವ್ರು ನಮಗೆ ಕಷ್ಟ ಕೊಡ್ತಾರೆ. ಇನ್ನು ಕೆಲವೊಬ್ರಿಗೆ ಅನ್ಸುತ್ತೆ, ಎಷ್ಟೋ ಜನಕ್ಕೆ ನಾನು ಹೆಲ್ಪ್ ಮಾಡಿದ್ದೀನಿ, ಬಟ್ ನಾನು ಹೆಲ್ಪ್ ಕೇಳಿದಾಗ ನನಗೆ ಯಾರೂ ಹೆಲ್ಪ್ ಮಾಡಲ್ಲ ಅಂತ. ಇದಕ್ಕೆ ನೀವು ಮಾಡಬೇಕಾಗಿರೋದು ಕರ್ಮಫಲ ಏನಿದೆಯೋ, ಅಂದರೆ ಇವಾಗ ಮಾಡಿದ್ದು ಇವಾಗಲೇ ನಿಮಗೆ ಪ್ರತಿಫಲ ಸಿಗೋದಿಲ್ಲ. ಇವಾಗ ಮಾಡಿದ್ದು ಎಷ್ಟೊಂದು ಸತಿ ಏನನ್ಸುತ್ತೆ ಗೊತ್ತಾ, ಗರ್ಕೆ ಹುಲ್ಲು ಒಂದು ಸತಿ ನಮ್ಗೆ ಹೆಲ್ಪ್ ಆಗುತ್ತೆ ಅಂತಾರಲ್ಲ, ಆ ರೀತಿ ನಾವು ಎಷ್ಟೊಂದು ಜನದ ಲೈಫಲ್ಲಿ ಆ ಥರ ಚಿಕ್ಕ ಚಿಕ್ಕ ಇದರಲ್ಲಿ ಹೆಲ್ಪ್ ಆಗಿರ್ತೀವಿ. ಬಟ್ ಅದು ಚಿಕ್ಕದಾಗಿನ ಟೈಮ್ಗೆ, ಬಟ್ ಆ ಒಂದು ಪಾಸಿಟಿವ್ ಕರ್ಮ ನಿಮ್ಮ ಲೈಫಲ್ಲಿ ಆ್ಯಡ್ ಆಗ್ತಾ ಇದೆ. This all adding, ನಿಮ್ಮ ಲೈಫಲ್ಲಿ ಇದೆಲ್ಲ ಆ್ಯಡ್ ಆಗ್ತಾ ಇರೋಂಥದ್ದು ಪಾಸಿಟಿವ್ ಕರ್ಮ. ಎಸ್, ಇವಾಗ ನಿಮಗಿದು ಹ್ಯಾಂಗ್ಡ್ ಮ್ಯಾನ್ ಸಿಚುವೇಶನ್ ಅನಿಸ್ತಾ ಇದೆ, ಅಂದರೆ ನನಗೆ ಜಾಸ್ತಿ ಕಷ್ಟ ಬರ್ತಿದೆ, ನನಗೆ ತುಂಬ ತೊಂದರೆಗಳನ್ನ ಕೊಡ್ತಿದ್ದಾರೆ ದೇವರು, ನನಗೆ ಯಾಕೆ ಈ ಥರ ಆಗಿದೆ ಅಂತ. But you are loved one, ಅಂದರೆ ಪ್ರೀತಿ, ಯಾರು ದೇವರನ್ನ ಜಾಸ್ತಿ ಪ್ರೀತಿಸ್ತಾರೋ ಅವರಿಗೇನೆ ಅಂತೆ ತುಂಬ ಟೆಸ್ಟ್ ಮಾಡುವಂಥದ್ದು. ಹಾಗೇನೆ ನಿಮ್ಮ ಥಾಟ್ಸ್ ಏನಿದೆಯೋ ನಿಮ್ಮನ್ನು ನೀವು ಡಂಪ್ ಮಾಡ್ಕೋಬೇಡಿ, ಅಂದರೆ ನೆಗೆಟಿವ್ ಥಾಟ್ಸಿಂದ ಸ್ವಲ್ಪ ದೂರ ಇರಿ. ಯಾಕಂದರೆ ಮೆಂಟಲಿ ಸ್ಟ್ರೆಸ್ ಇರೋದ್ರಿಂದ ನಿಮಗೆ ಭಾಳ ಬೇಗ ನೆಗೆಟಿವ್ ನ್ಯೂಸ್ನೇ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಆದಷ್ಟು ಅದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಗ್ರೋತ್ ಬರುವಾಗ ಹೆಂಗಾಗತ್ತೆ ಅಂದರೆ ಎಲ್ಲರೂ ನಿಮಗೆ ನೆಗೆಟಿವ್ ಹೇಳ್ತಾರೆ, ನೀನು ಇದು ಮಾಡೋಕ್ಕಾಗಲ್ಲ, ನೀನು ಇದು ಮಾಡಬೇಡ, ಅಥವಾ ಆ ವ್ಯಕ್ತಿ ನಿನ್ನ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ, ಆ ವ್ಯಕ್ತಿ ಒಳ್ಳೆಯವರಲ್ಲ ಅನ್ನೋದು, ಅಥವಾ ನೀನು ತಗೊಂಡಿರುವಂಥ ಡಿಸಿಷನ್ ನಿನಗೆ ಕೆಳಗೆ ತಂದ್ಬಿಡತ್ತೆ, ಅಂದರೆ ನಿನ್ನನ್ನು ಲಾಸಿಗೆ ಮಾಡತ್ತೆ, ಅಥವಾ ನೀನು ಪ್ರೀತಿಸಿದಂಥ ವ್ಯಕ್ತಿ ಸರಿ ಇಲ್ಲ, ಅಥವಾ ನೀನೇನು ನನ್ನ ಹತ್ರ ಮಾತಾಡ್ತಿದ್ಯಾ ಇದು ನೀನಲ್ಲ, ನನ್ನನ್ನು ನೀನು ಒಪ್ಸೋದಕ್ಕೆ ಅಥವಾ ನನ್ನನ್ನು ನೀನು ರಿಕ್ವೆಸ್ಟ್ ಮಾಡ್ಕೋತಿದ್ಯಾ, ಈ ರೀತಿಯಾಗಿ ನಿಮಗೆ ಕಂಪ್ಲೇಂಟ್ಸ್ ಬರಬಹುದು ನೀವು ಚೇಂಜ್ ಮಾಡ್ಕೊಂಡಿಲ್ಲ ಅಂದರೆ. ಪ್ಲೀಸ್ ಆ ಒಂದು ವಿಷಯದಲ್ಲಿ ಬದಲಾವಣೆ ಬಹಳ ಮುಖ್ಯವಾಗಿದೆ. ಆಮೇಲೆ ಯೂನಿವರ್ಸ್ ಹತ್ರ ನೀವೇನಾದರೂ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ರೆ, ಮ್ಯಾನಿಫೆಸ್ಟೇಷನ್ ಯೂಸ್ ಮಾಡ್ತಾ ಇದ್ರೆ let go ಮಾಡಿ, ಫರ್ಗ್ಯೂ ಮಾಡಿ. ನೀವು ಅದನ್ನು ಮಾಡಿಲ್ಲ, ನೀವು ಯಾರನ್ನಾದ್ರೂ ಫರ್ಗ್ಯೂ ಮಾಡಿಲ್ಲ ಅಂದರೆ ಜನ್ಮ ಜನ್ಮಾಂತರ ಅದು ನಿಮಗೆ ಕ್ಯಾರಿ ಆಗ್ತಾ ಇರುತ್ತೆ. ಪಾಸ್ಟ್ ಲೈಫ್ ರಿಗ್ರೆಷನಲ್ಲಿ ನಾವು ಇದನ್ನೇ ಹೇಳೋದು PLR ಅಲ್ಲಿ. ನೀವೇನಾದರೂ ಪಾಸ್ಟ್ ಲೈಫ್ ಅಲ್ಲಿ ಯಾರಾದರೂ ಕ್ಷಮಿಸಿಲ್ಲ, ಕರ್ಜಿಟ್ಕೊಂಡಿದ್ರೆ, ಅಕಸ್ಮಾತ್ ಸಡನ್ ಡೆತ್ ಏನಾದರೂ ಆದರೆ ಯಾರ್ದಾದ್ರೂ ಅವ್ರೇನಾದರೂ ಈ ಥರ ಇರ್ಸೆ ಮನೋಭಾವ ಇಟ್ಕೊಂಡಿದ್ರೆ ಅವ್ರಿಗೆ ಬೇಗ ಮುಕ್ತಿ ಸಿಗೋದಿಲ್ಲ, ಮುಕ್ತಿ ಅಲ್ಲ, ಸ್ವರ್ಗ ನರಕಕ್ಕೆ ಡಿಸಿಷನ್ನೇ ಸಿಗೋದಿಲ್ಲ. ಆ ಒಂದು ಖರ್ಚು ಮುಗಿಯೋವರೆಗೂ ಅವರು ಭೂಮಿ ಮೇಲೆ ಇರ್ತಾರಂತೆ, ಬೇತಾಳ ಥರ.
ನೀವು ಯಾರನ್ನಾದ್ರೂ ಫರ್ಗಿವ್ ಮಾಡಿಲ್ಲ, ಯಾರನ್ನೂ ಕ್ಷಮಿಸಿಲ್ಲ, ನಿಮ್ಮನ್ನು ನೀವು ಕ್ಷಮಿಸಿಲ್ಲ ಅಂದರೆ ಬೇಗ ಮುಕ್ತಿ, ಅಂದರೆ ಬೇಗ ಈ ಒಂದು ಇಹಲೋಕ ತ್ಯಜಿಸಿದ ಮೇಲೆ, ಅಂದರೆ ಬಾಡಿ ಬಿಟ್ಟು ಹೋದ್ಮೇಲೂ ಇಲ್ಲೇ ಅಂತರಾತ್ಮ ಆಗಿ ಅಲ್ದಾಡ್ತಾ ಇರ್ತಾರಂತೆ. ತುಂಬ ಜನ ಅದನ್ನು ನಂಬೋದಿಲ್ಲ, but this is the truth. ನೀವು ನಿಮ್ಮನ್ನು let go ಮಾಡಿ, ಫರ್ಗಿವ್ ಮಾಡಿ, ಯಾವಾಗ ಕ್ಲೀನ್ ಸೋಲಲ್ಲಿ ಇರ್ತೀರೋ ಯೂನಿವರ್ಸ್ ಆಲ್ಸೋ ನಿಮ್ಮ ಒಂದು ಎಮೋಷನ್ಸಿಗೆ ರೆಸ್ಪೆಕ್ಟ್ ಮಾಡ್ತಾರೆ. ಹಾಗೆಯೇ ನೀವು ಅಂದ್ಕೊಂಡಿರುವಂಥ ವಿಷಯಗಳಲ್ಲಿ ಬೇಗ ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಅದಕ್ಕೇ ಫರ್ಗಿವ್ನೆಸ್ ಫಸ್ಟ್ ಕಾರ್ಡ್ ಬಂದಿದೆ. ಆಮೇಲೆ ಅಮೆಥಿಸ್ಟ್ ಚೂಸ್ ಮಾಡಿದ್ದೀರಾ. ಅಮೆಥಿಸ್ಟ್ನ ಯೂಸ್ ಮಾಡೋದ್ರಿಂದ ನಿಮಗೆ ತಲೆನೋವಿದ್ರೆ ಯೂಸ್ ಮಾಡಬಹುದು, ಅಥವಾ ಒಳ್ಳೆ ಮೆಮೊರಿ ಪವರ್ಗೆ ಯೂಸ್ ಮಾಡ್ಬೋದು. ಆ್ಯಂಡ್ ಒಳ್ಳೆಯ ಇದು ಹೆಂಗೆ ಎನರ್ಜಿ ಕ್ರಿಯೇಟ್ ಮಾಡುತ್ತೆ ಅಂದರೆ ಪಾಸಿಟಿವ್ ವೈಬ್ಸಿಂದ ನಿಮ್ಮ ಮೈಂಡ್ ಯಾವಾಗಲೂ ಪಾಸಿಟಿವ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಮೆಡಿಟೇಷನ್ಗೂ ಇದು ಹೆಲ್ಪ್ ಆಗುತ್ತೆ. ಒಳ್ಳೆಯ ಏನಂತಾರೆ ಕ್ಲಟರ್ ಫ್ರೀ ಮಾಡುತ್ತೆ. ಎಲ್ಲ ಕ್ರಿಸ್ಟಲ್ಗೂ ಅದು ಎನರ್ಜೀಸ್ನೂ ಕೊಡುತ್ತೆ ಅಮೆಥಿಸ್ಟ್. ಸೊ ಇದು ಪೈಲ್ ನಂಬರ್ 1 ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ. ನೆಕ್ಸ್ಟ್ ರೀಡಿಂಗಲ್ಲಿ ಸಿಗ್ತೀನಿ. ಬಾಯ್. ಹಲೋ ಪೈಲ್ ನಂಬರ್ 2, ಯಾರು ಗ್ರೀನ್ ಅವೆಂಚರಿನ ಚೂಸ್ ಮಾಡಿದ್ರಿ? ನೆಕ್ಸ್ಟ್ ನಿಮ್ಮ ಲೈಫಲ್ಲಿ ಯಾವ ಗ್ರೋತ್ ಬರ್ತಾ ಇದೆ, ಯಾವುದರಲ್ಲಿ ನಿಮಗೆ ಗ್ರೋತ್ ಸಿಗ್ತಾ ಇದೆ ನೋಡೋಣ. Perseverance, destiny, Atman, Buddha. Okay, throne, weave together the crown you deserve. Okay, crown chakra message ಇದೆ ಇಲ್ಲಿ ಪೈಲ್ ನಂಬರ್ 2. ಓಕೆ, ಯಾವ ವಿಷಯದಲ್ಲಿ ಗ್ರೋತ್ ಬರ್ತಿದೆ? Six of Pentacles, Justice. Wow.
Ten of Cups. Wow, Ten of Pentacles. Pile number 2. 10 10. Again 10 10 portal ಬರೋಷ್ಟೊತ್ತಿಗೆ ಈ ರೀಡಿಂಗ್ ನಿಮಗೆ ತಲುಪಲಿ ಅಂತ ನಾನು ಪ್ರೇಯರ್ಸ್ ಮಾಡ್ತೀನಿ. ಅಷ್ಟೊತ್ತಿಗೆ ನಿಮ್ಮ ಲೈಫಲ್ಲಿ ಆಲ್ಮೋಸ್ಟ್ ಯಾವ್ದ್ಯಾವುದು ನೀವು ಇನ್ನೂ ಒಂದು ಸ್ವಲ್ಪ ಆಗ್ಬಿಟ್ರೆ ನಾನು ಒಳ್ಳೇದಾಗುತ್ತೆ, ಇನ್ನು ಸ್ವಲ್ಪ ನಾನು ಇದನ್ನು ರೀಚ್ ಆಗಿಬಿಟ್ರೆ, ಅಥವಾ ನನಗೊಂದು 50,000 ಸಬ್ಸ್ಕ್ರೈಬರ್ ಆಗಲಿ, ಈ ಥರ ಏನೋ ಒಂದು ಚಿಕ್ಕ ಚಿಕ್ಕ ಆಸೆಗಳಿದ್ದರೆ ನಿಮಗೆ 10 10 ಪೋರ್ಟಲ್ ಅಷ್ಟೊತ್ತಿಗೆ ಅದು ಕಂಪ್ಲೀಟ್ ಆಗಿಬಿಡತ್ತೆ. Believe me. ಇದು 5 5 ಪೋರ್ಟಲ್ ನಾನು ಇದು ರೀಡಿಂಗ್ ಮಾಡಿರೋದು. 10 10 ಅಷ್ಟೊತ್ತಿಗೆ ನೀವೇನು ಟಾರ್ಗೆಟ್ ಇಟ್ಕೊಂಡಿದ್ದೀರಾ ಆ ಒಂದು ಬಿಸ್ನೆಸ್ ಗ್ರೋತ್ಗಾಗಿರಬಹುದು ಅಥವಾ ನಿಮ್ಮ ಪರ್ಸ್ನಲ್ ಗ್ರೋತ್ಗಾಗಿರ್ಬೋದು, ಡೆಫಿನೆಟ್ಲಿ ಅದನ್ನು ರೀಚ್ ಆಗ್ತಾ ಇದ್ದೀರಾ. ಹಾಗೆಯೇ ನೀವೇನಾದರೂ ಮೆಡಿಟೇಷನ್, ಯೋಗ, ಧ್ಯಾನ ಇದನ್ನು ಪ್ರಾಕ್ಟೀಷನರ್ ಆಗಿದ್ದರೆ, ಮಾಡ್ತಾ ಇದ್ದರೆ, ನೀವೇನಾದರೂ ಗುರುಗಳಾಗಿದ್ದರೆ ಅದರಲ್ಲಿ ನಿಮಗೆ ಗ್ರೋತ್ ಸಿಗ್ತಾ ಇದೆ. ಪಾಸಿಟಿವ್ ಥಾಟ್ಸ್ ಹೇಳುವಂಥದ್ದು. ಎಗೇನ್ ನನ್ನ ರೀಡಿಂಗ್ಸ್ ಆಗಿರ್ಬೋದು, ನನ್ನ ಕ್ಲಾಸಸ್ನ ಆಗಿರ್ಬೋದು, ತುಂಬ ಜನ ಟ್ಯಾರೋ ರೀಡರ್ಸು ಅಟೆಂಡ್ ಆಗಿರ್ತಾರೆ. I know ಅವರು ನಮ್ಮ ಕ್ಲಾಸ್ನ ಅಟೆಂಡ್ ಆಗ್ತಾರೆ. I am very happy to help. ಅವರು ಕಲ್ತ್ಕೋತಾರೆ, ಅವರು ನಾಲ್ಕು ಜನ ಹೇಳ್ಕೊಡ್ತಾರೆ. I am fine. ಅಂದರೆ ಆ ರೀತಿಯಾಗಿ ನೀವು ಸಹ ಕಲ್ತ್ಕೊಂಡು ನಾಲ್ಕು ಜನಕ್ಕೆ ವಿದ್ಯೆನ ದಾನ ಮಾಡ್ತಾ ಇದ್ದೀರಾ. ಇದು ಟ್ಯಾರೋ ರೀಡರ್ಸ್ ಆಗಿರ್ಬೋದು, ಮೋಟಿವೇಶನಲ್ ಸ್ಪೀಕರ್ಸ್ ಆಗಿರಬಹುದು. ಅಗೇನ್ ಅವ್ರದ್ದೇ ಓನ್ ಚಾನಲ್ಗಳಿದ್ದಾವೆ, ಮೋಟಿವೇಶನ್ ಸ್ಪೀಕಿಂಗು, ಟ್ಯಾರೋ ರೀಡಿಂಗು, ಆಮೇಲೆ ಆಧ್ಯಾತ್ಮದ ಬಗ್ಗೆ ಸ್ಪಿರಿಚುವಲ್ ಅವೇಕನ್ ಅಂತ ಈ ಎಲ್ಲರೂ ನನ್ನ ಚಾನಲಲ್ಲಿ ನಾನು ಮಾಡುವಂಥ ಕ್ಲಾಸಸ್ನ ಅಟೆಂಡ್ ಆಗ್ತಾರೆ. I am very proud. ಈ ಥರದ ವ್ಯಕ್ತಿಗಳನ್ನು ನಾನು ಅಟ್ರಾಕ್ಟ್ ಮಾಡ್ತಿದ್ದೀನಿ ಅಂದರೆ I am blessed. ಅವರು ಅವ್ರ ಲೈಫಲ್ಲಿ ನನಗೆ 1 ಅವರ್ ಕೊಡ್ತಿದ್ದಾರೆ ಅಂತಂದರೆ there is something. And ಯಾವಾಗಲೂ ಅಷ್ಟೇ, ನೀನು ಪಾಸಿಟಿವ್ ಆಗಿದ್ದರೆ, ನಿನ್ನಲ್ಲಿ ಆ ಒಂದು ಮನೋಭಾವ ಇದ್ದರೆ you attract like peoples. ಅಂಥವ್ರನ್ನ ನೀನು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀಯ. ನೀನೇನಾದರೂ ನೆಗೆಟಿವ್ ಯೋಚನೆ ಮಾಡ್ತಾ ನಮ್ದು ಹಿಂಗಾಗುತ್ತೋ ಇಲ್ವೋ, ಅಥವಾ ನನ್ನ ಅಪೋಸಿಟ್ ಇರೋರು ನನಗೆ ಶತ್ರುಗಳು, ಅಥವಾ ಅವರಿಂದ ನನಗೇನೂ ಆಗಬೇಕಾಗಿಲ್ಲ, ಅವ್ರು ಯಾಕೆ, ಈ ಥರದ್ದೆಲ್ಲ ನಾವು ಯೋಚನೆ ಮಾಡ್ತಾ ಹೋದರೆ, ಅಂದರೆ ನಾನೊಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಜೀವನದಲ್ಲಿ ನೆಗೆಟಿವ್ ಅಂದರೆ ನೀವು ನಿಮ್ಮ ವಿಷಯ ಅಥವಾ ನಿಮ್ಮ ಪರ್ಸ್ನಲ್ ವಿಷಯನ ಯಾರ ಹತ್ರ ಹೇಳಬೇಕು ಅವ್ರ ಹತ್ರ ಹೇಳ್ಕೊಳ್ದೆ ಬೇರೆ ಯಾರೋ ನೇಬರ್ಸ್ ಹತ್ರ ಹೇಳೋದು, ಕಲೀಗ್ಸ್ ಹತ್ರ ಹೇಳೋದು, ಇನ್ಯಾರ ಹತ್ರನೂ ಶೇರ್ ಮಾಡೋದು, that is not going to help. And ಯಾರಿಗೆ ಹೊಟ್ಟೆ ಹಶ್ವಾಗಿದೆ ಅವ್ರಿಗೆ ಊಟ ಕೊಡಬೇಕು. ಹೊಟ್ಟೆ ತುಂಬಿರೋರಿಗೆ ಊಟ ಕೊಟ್ಟರೆ ಅವ್ರ ಹೆಸರಿಡ್ತಾರೆ ಅದಕ್ಕೆ, ಅದು ಹಾಗಿದೆ ಇದು ಹೀಗಿದೆ ಅಂತ. ತುಂಬ ಜನ ಇಲ್ಲಿ ಥರ್ಡ್ I awaken ಬಗ್ಗೆನೂ ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು, ಮೇ ಬಿ ಟ್ಯಾರೋ ರೀಡಿಂಗ್ ಕಲಿತಾ ಇರ್ಬೋದು ಅಥವಾ ರೇಖಿ ಕಲಿತಾ ಇರ್ಬೋದು. ಅದನ್ನು ನೀವು ಅಂದರೆ ನಿಮ್ಮ ರೆಗ್ಯುಲರ್ ಲೈಫಲ್ಲಿ ರೂಢಿ ಬೆಳೆಸ್ಕೋತಾ ಇದ್ದೀರಾ. ಅದ್ರ ಬಗ್ಗೆ ಸ್ಪಿರಿಚುಯಾಲಿಟಿ ಬಗ್ಗೆ ಗ್ರೋತ್ನ ನಿಮ್ಮ ಲೈಫಲ್ಲಿ ತೊಗೊಂಡು ಬರ್ತಿದ್ದೀರಾ. ಫ್ರೆಂಡ್ಸ್ ಫ್ಯಾಮಿಲಿನ ನೀವು ಗೆಟ್ ಟುಗೆದರ್ ಅಂದರೆ ಮೇ ಬಿ ಇಲ್ಲಿ ಮನೆ ಕಟ್ಟಿ ಕಂಪ್ಲೀಟ್ ಆಗುತ್ತೆ ಅನ್ಸುತ್ತೆ, ಅದಕ್ಕೆ ನೀವು ಫ್ರೆಂಡ್ಸ್ ಫ್ಯಾಮಿಲಿನ ಇನ್ವೈಟ್ ಮಾಡ್ತೀರಾ ಅನ್ಸುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಅಂತಾನೆ ನೀವು ಸರ್ಪ್ರೈಸ್ ಆಗಿ ಏನಾದರೂ ಪ್ಲ್ಯಾನ್ ಮಾಡುವಂಥದ್ದಿದೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಅಬ್ರಾಡಲ್ಲಿರೋರು ಬೆಂಗಳೂರು ಸಾರಿ ಇಂಡಿಯಾಗೆ ಬರ್ತಿರ್ತಾರೆ, ಆವಾಗ ಒಂದು ಚಿಕ್ಕದಾಗಿ ಗೆಟ್ ಟುಗೆದರ್ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಇಟ್ಕೊಳ್ಳುವಂಥದ್ದು. ಅಥವಾ ತುಂಬ ಸತಿ ಇವಾಗ ಅಜ್ಜಿ ಮನೆಗೆ ಹೋದಾಗ ಎಲ್ಲ ರಿಲೇಟಿವ್ಸು ಬರ್ತಾರೆ, ಹಾಗೇನೆ ಆ ಥರ ಏನಾದರೂ ಒಂದು ಫಂಕ್ಷನ್ ಥರ ಏನಾದರೂ ಒಂದು ಗೆಟ್ ಟುಗೆದರ್ ಮಾಡ್ಕೊಳ್ಳೋದು ಯಾಕೆ ಅಂತಂದರೆ, ಒಂದು ನಮ್ಮ ಮಕ್ಕಳು ಮತ್ತು ಬೇರೆ ಮಕ್ಕಳಿಗೆಲ್ಲ ಪರಿಚಯ ಆಗ್ಬೇಕು, ನಾವು ಯಾರು ಅವ್ರು ಯಾರು ಅಂತ. ಹಾಗೇನೆ ನಮ್ಮ ಫ್ಯಾಮಿಲಿ ಎಷ್ಟು ದೊಡ್ಡದು ಅಂತಲೂ ಅವ್ರಿಗೆ ಗೊತ್ತಾಗಬೇಕು. ಈ ಥರದ ನಿಟ್ಟಿನಲ್ಲಿ ಇದು ಆಗುವಂಥದ್ದು. ಇದು ಮೇ ಬಿ ಬೇರೆಯವರ ಮದುವೆ ಫಂಕ್ಷನ್ ಅಟೆಂಡ್ ಮಾಡೋದು ಆ ರೀತಿಯೂ ಆಗಿರಬಹುದು. ಇನ್ನು ಕೆಲವೊಬ್ಬರ ಲೈಫಲ್ಲಿ ನೀವೇನಾದರೂ ಗಾರ್ಡನಿಂಗ್ ಅಥವಾ ತೋಟಗಾರಿಕೆ, ಚಿಕ್ಕದಾಗಿ ನರ್ಸರಿ ಈ ಥರ ಏನಾದರೂ ಮಾಡ್ಕೊಂಡಿದ್ರೆ, ತೋಟಗಾರಿಕೆ ಅಥವಾ ನರ್ಸರಿ ಈ ಥರ ಏನಾದರೂ ಮಾಡ್ಕೊಂಡಿದ್ರೆ ಅದರಲ್ಲಿ ಗ್ರೋತ್ ಆಗುವಂಥದ್ದಿದೆ. ಇನ್ನು ಇಲ್ಲಿ ಯಾರಾದರೂ ಫ್ಲವರ್ ಡೆಕೋರೇಷನ್ ಅಥವಾ ಇಂಟೀರಿಯರ್ ಡೆಕೋರೇಟರ್ ಅಥವಾ ಇವೆಂಟ್ ಮ್ಯಾನೇಜ್ಮೆಂಟ್, ನೀವು ಆ ಥರ ಫೀಲ್ಡಲ್ಲಿದ್ದರೆ ನಿಮ್ಮ ಕೆಲಸಕ್ಕೆ ರೆಕಗ್ನೈಸೇಷನ್ ಸಿಗುವಂಥದ್ದಿದೆ, ಅದರಲ್ಲಿ ಗ್ರೋತ್ ಆಗುವಂಥದ್ದಿದೆ. ಈಗ ಎಕ್ಸಾಂಪಲ್, ನೀವು ಫ್ಲವರ್ ಡೆಕೋರೇಷನ್ ಅಷ್ಟೇ ಮಾಡ್ತಿರ್ತೀರಾ, ಬಟ್ ಅದರಲ್ಲಿ ಬ್ರೈಡಲ್ ಮಗ್ಗಿನ ಜಡೆ ಆ್ಯಡ್ ಮಾಡೋದು ಅಥವಾ ಬೊಕ್ಕೆಗಳನ್ನು ಆ್ಯಡ್ ಮಾಡುವಂಥದ್ದು, ಈ ಥರ ಗ್ರೋತ್. ಅಕಸ್ಮಾತ್ ನೀವು ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ನೆಕ್ಸ್ಟು ಫ್ಲವರ್ ಡೆಕೋರೇಷನ್ ಇದನ್ನು ನೀವು ಆ್ಯಡ್ ಮಾಡ್ಕೊತಿದ್ದೀರಾ ಅದರಲ್ಲಿ, ಆ ಥರ ನಾನು ಹೇಳ್ತಾ ಇರೋದು. ನಿಮ್ಮ ಬಿಸ್ನೆಸ್ಸಲ್ಲಿ ಸಮಥಿಂಗ್ you are adding, ಅದರಿಂದ ಗ್ರೋತ್ ಆಗ್ತಾ ಇರೋವಂಥದ್ದಿದೆ. ತುಂಬ ಜನ ಇಲ್ಲಿ ಬ್ಯೂಟಿ ವಿಷಯವಾಗಿ ಮೇ ಬಿ ಲೇಸರ್ ಟ್ರೀಟ್ಮೆಂಟ್ ತೊಗೋಬಹುದು, ಅಥವಾ ಹೇರ್ ಸ್ಟ್ರೈಟ್ನಿಂಗ್, ಹೇರ್ ಕಲರಿಂಗ್ ಮಾಡಿಸ್ಕೋಬಹುದು, ಅಥವಾ ಆಕ್ಸೆಸರೀಸ್ನ ಆ್ಯಡ್ ಮಾಡುವಂಥದ್ದು. ಅಂದರೆ ಕಿವಿ ಚುಚ್ಚೋದು, 4-5 ಕಡೆ ಚುಚ್ಕೊಂಡಿರ್ತಾರೆ ಕಿವಿ, ನಾನು ನೋಡಿದ್ದೀನಿ ಆ ಥರ, ಅಥವಾ ಟ್ಯಾಟೂ ಹಾಕಿಸ್ಕೊಳ್ಳೋ ಅಂಥದ್ದು, ಈ ಥರ ಯಾವುದೋ ಒಂದು ಡೆವಲಪ್ಮೆಂಟ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಇದು ನಿಮ್ಮ ಏನಂತಾರೆ ನೆನಪಿಗೋಸ್ಕರ ಅಂತ ಹೇಳ್ತಾರಲ್ಲ, ಆ ಥರ ಡೇಟ್ ಹಾಕಿಸ್ಕೊಳ್ಳೋದು ಅಥವಾ ಅಮ್ಮನ ಹೆಸರು ಬರ್ಸ್ಕೊಳ್ಳೋದು ಈ ಥರ. ಇಲ್ಲಿ ಹುಡುಗರು ಯಾರಾದ್ರೂ ಇದ್ರೆ ಮೇ ಬಿ ನೀವು ಗಡ್ಡ ಜಾಸ್ತಿ ಬಿಡ್ತಾ ಇದ್ದೀರಾ ಅಥವಾ ಕೂದಲು ಉದ್ದ ಬಿಡ್ತಿದ್ದೀರಾ ಅನ್ಸುತ್ತೆ. ಮೇ ಬಿ ನೀವು ಆ್ಯಕ್ಟರ್ಸ್ ಹತ್ರ ಆ ಥರ ಏನಾದ್ರು ಇದ್ದರೆ ಮೇ ಬಿ ಆ ಪ್ರಾಜೆಕ್ಟ್ಗೆ ಬೇಕಾಗಿರುತ್ತೆ, ಅಥವಾ ಅದನ್ನು ಫ್ಯಾನ್ಸಿ ಫ್ಯಾಷನ್ ಆಗಿನೂ ಅದನ್ನು ಬಿಡ್ತಾ ಇರಬಹುದು ನೀವು ಬರುವಂಥ ದಿನಗಳಲ್ಲಿ, ಅದು ಚೆನ್ನಾಗಿ ಕಾಣುತ್ತೆ ಅನ್ನುವಂಥ ರೀತಿಯಲ್ಲಿ. ಡೆಫಿನೆಟ್ಲಿ ಅಬ್ರಾಡ್ ಟ್ರಾವೆಲ್ ಇದೆ ಇನ್ನು ನೆಕ್ಸ್ಟ್ 6 ಮಂತಲ್ಲಿ. ಇದನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ಅವರು, ನೀವೇನಾದರೂ ಅಬ್ರಾಡಲ್ಲಿ ಆಲ್ರೆಡಿ ಇದ್ದರೆ ನೀವು ಇಂಡಿಯಾಗೆ ಟ್ರಾವೆಲ್ ಮಾಡ್ತಾ ಇದ್ದೀರಾ, ನೀವು ಇಂಡಿಯಾದಲ್ಲಿದ್ದರೆ ಅಬ್ರಾಡ್ ಟ್ರಾವೆಲ್ ಮಾಡ್ತಿದ್ದೀರಾ, ಕೆಲವೊಂದು ಕಂಟ್ರೀಸ್ಗೆ ನೀವು ಹೋಗ್ತಾ ಇದ್ದೀರಾ. ಎಸ್, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಅಥವಾ ಬಿಸ್ನೆಸ್ ಟ್ರಿಪ್ಗಾಗಿನೂ ಅಲ್ಲಿ ಹೋಗಿ ಬಂದಮೇಲೆ ನಿಮಗೆ ಸಾಕಷ್ಟು ನಾಲೆಡ್ಜ್ ಗೇನ್ ಆಗುತ್ತೆ. ಆಮೇಲೆ ಫುಡ್ ಬಗ್ಗೆ, ನಮ್ಮ ಅನ್ನ ಸಾಂಬಾರ್ ಬಗ್ಗೆ ವ್ಯಾಲ್ಯೂ ಗೊತ್ತಾಗತ್ತೆ ಆ ರೀತಿ. ಇನ್ನೊಂದು ಕೆಲವೊಂದು ವಿಷಯದಲ್ಲಿ ಏನಾಗುತ್ತೆ, ಪ್ರಾಜೆಕ್ಟ್ ವಿಷಯವಾಗಿ ಅಲ್ಲಿ ನೀವು ಟ್ರಾವೆಲ್ ಮಾಡುವಂಥದ್ದಿದೆ. ನಿಮ್ಮ ಲೈಫಲ್ಲಿ ನೀವು ಪಟ್ಟಂಥ ಕಷ್ಟ, ಇದನ್ನು ನಾನು ಕಷ್ಟ ಅನ್ನಲ್ಲ, ಪ್ರಾಕ್ಟೀಸ್ ಅಂತ ಹೇಳ್ತೀನಿ. ಲೈಫಲ್ಲಿ ಇಷ್ಟು ದಿನ ನೀವೇನಾದರೂ ಬೇರೆಯವರಿಂದನೇ ನಿಂದನೆಗೊಳಗಾಗಿದ್ರೆ, ಬೇರೆಯವರು ನಿಮ್ಮನ್ನು ಜಡ್ಜ್ ಮಾಡ್ತಾಯಿದ್ರು, ಬೇರೆಯವರು ನಿಮಗೆ ಚಾನ್ಸ್ ಕೊಡ್ತಿರ್ಲಿಲ್ಲ, ಬೇರೆಯವರು ನಿಮ್ಮನ್ನು ಬೆನ್ನ ಹಿಂದೆ ಮಾತಾಡ್ತಿದ್ರು, ಅವರಿಗೆಲ್ಲ ಇಲ್ಲಿ ಜಸ್ಟಿಸ್ ಸಿಗ್ತಾ ಇದೆ. ಬ್ರೈಟ್ ಫ್ಯೂಚರ್ ಇನ್ನು ಬರುವಂಥ ದಿನಗಳಲ್ಲಿ ನೀವು ನೋಟ್ ಮಾಡಿ ಇಟ್ಕೊಳ್ಳುವಂಥ ದಿನ. ನೀವೇನಾದರೂ ಜರ್ನಲಿಂಗ್ ಮಾಡ್ತಾ ಇದ್ರೆ, ಮಾಡಿಲ್ಲ ಅಂದರೆ ಕಲ್ತ್ಕೊಳ್ಳಿ. Journaling is very important. ನಾನು ಕೆಲವೊಂದು ಪಾಡ್ಕಾಸ್ಟಲ್ಲೂ ಅದನ್ನು ಮಾತಾಡಿದ್ದೀನಿ, ಆಮೇಲೆ ಪ್ರೂಫು ಸಹ ತೋರಿಸಿದ್ದೀನಿ. ನಾನು 2022 ಅಲ್ಲಿ ಬರೆದಿದ್ದು, 2021 ಬರೆದಿದ್ದು, 2017 ಬರೆದಿದ್ದು, ಅದೆಲ್ಲ ಹೆಂಗೆ ನನ್ನ ಲೈಫಲ್ಲಿ ಫುಲ್ಫಿಲ್ ಆಗಿದೆ ಅಂತ. ದಯವಿಟ್ಟು ಜರ್ನಲಿಸಮ್ ನೀವು ಸಹ ಮಾಡಿ. ಇದು ಒಂದು ಪ್ರೂಫ್ ನನ್ನ ಲೈಫ್ಗೆ, ಮೈಲ್ಗಲ್ಲು, ನಾನು ಏನೇನು ಅಚೀವ್ ಮಾಡಿದ್ದೀನಿ ಅನ್ನೋದಕ್ಕೋಸ್ಕರ. ಸೊ ಅದನ್ನು ನೀವು ಇನ್ನೂ ಮಾಡ್ತಾ ಇಲ್ಲ, ಮಾಡಿದರೆ ಆ ಅಚೀವ್ಮೆಂಟ್ ಬರ್ತಾ ಇದೆ 1010 ಪೋರ್ಟಲಲ್ಲಿ. ಇಲ್ಲ ನಾನು ಜರ್ನಲಿಂಗ್ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಅದನ್ನೇ ನೀವು ಅಚೀವ್ ಮಾಡೋದನ್ನು ಮೆಜರ್ ಮಾಡ್ಬೋದು. ಸೊ ಇದು ಪಾಯಿಂಟ್ ನಂಬರ್ 2 ನಿಮ್ಮ ರೀಡಿಂಗ್ ಆಗಿತ್ತು. I hope ಇದು ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಕೊಟ್ಟಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.